ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ghana Ganapathy. ಇವತ್ತು ಹೊಸ ಕೋಶ ಕುಚ್ಚು ಡಿಸೈನ್ ನೋಡೋಣ. ಅದಕ್ಕೆ ಆರೆಳೆ ದಾರ ಹಾಗೂ ಈ ಥರ ಫ್ಲವರ್ ಬೀಡ್ ತಗೋಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಫ್ಲವರ್ ಬೀಡ್ ತಗೊಳ್ಳಿ. ಶುರು ಮಾಡೋಣ. ಮೊದಲಿಗೆ ಸಿಂಗಲ್ not ಹಾಕ್ಕೊಳ್ಳಿ. ಹಾಗೆ ಒಂದು chain, single knot, ಒಂದು ಚೈನ್, ಸಿಂಗಲ್ not, ಮತ್ತು ಒಂದು ಚೈನ್, ಸಿಂಗಲ್ not. ಹೀಗೆ ಸಿಂಗಲ್ ಕ್ರೋಶೆ 4 ಟೈಮ್ಸ್ ಹಾಕ್ಕೊಳ್ಳಿ. ಅಲ್ಲಿಂದ 5 ಚೈನ್ ಹಾಕ್ಕೊಳ್ಳಿ. 1, 2, 3, 4, 5. ಟರ್ನ್ ಮಾಡಿಕೊಂಡು 4 ಸಿಂಗಲ್ ಕ್ರೋಶೆ ಹಾಕಿದ್ವಲ್ಲ, ಅಲ್ಲಿಗೆ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಅಲ್ಲಿಂದ 2 ಚೈನ್, 1, ಪುನಃ ಟರ್ನ್ ಮಾಡ್ಕೊಳ್ಳಿ. ನೀಡಲ್ ಮೇಲೆ ಒಂದು ಸಲ ದಾರ ಸುತ್ಕೊಳ್ಳಿ. ಇಲ್ಲಿ ಡಬಲ್ ಕ್ರೋಶೆ ಮಾಡ್ಕೋಬೇಕು. 4 ಟೈಮ್ ಡಬಲ್ ಕ್ರೋಶೆ. 1, 2, 3, 4. ಅಲ್ಲಿಂದ 3 ಚೈನ್, 1, 2, 3. ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. 4 ಡಬಲ್ ಕ್ರೋಶೆ ಹಾಕೋಬೇಕು. ಹೀಗೆ 1, 2, 3. ಹೀಗೆ ಅಲ್ಲಿಂದ ಇಲ್ಲಿ ನಾವು 2 ಚೈನ್ ಹಾಕಿದ್ವಲ್ಲ ಮೊದಲು, ಹಾಗೆಯೇ 2 ಚೈನ್, 2 ಚೈನ್. ಇಲ್ಲಿ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಒಂದು ಸಿಂಗಲ್ ಕ್ರೋಶೆ ಇದೆ ಅಲ್ವಾ, ಈ ಜಾಗಕ್ಕೆ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಮತ್ತು ಬಟ್ಟೆಗೆ ಸಿಂಗಲ್ ಕ್ರೋಶೆ ಮಾಡ್ಕೊಳ್ತೀನಿ. ನೋಡಿ, ಈಗ ಒಂದು ಡಿಸೈನ್ ಕಂಪ್ಲೀಟ್ ಆಗಿದೆ. ಈಗ 6 ಸಿಂಗಲ್ ಕ್ರೋಶೆ ಹಾಕ್ಕೊಳ್ತೀನಿ. ಮೊದಲು ಇಲ್ಲಿ ನಾನು 4 ಸಿಂಗಲ್ ಕ್ರೋಶೆ ಹಾಕಿದ್ದೆ. ಈಗ 6 ಸಿಂಗಲ್ ಕ್ರೋಶೆ ಹಾಕೋಬೇಕು. ಒಂದಾಗಿದೆ. ಈಗ 1 ಚೈನ್, ಸಿಂಗಲ್ ಕ್ರೋಶೆ, ಒಂದು ಚೈನ್, ಒಂದು ಸಿಂಗಲ್ ಕ್ರೋಶೆ. ಹೀಗೆ 6 ಸಿಂಗಲ್ ಕ್ರೋಶೆ ಹಾಕೋಬೇಕು. ಒಂದು ಚೈನ್ ಹಾಕ್ಬಿಟ್ಟು ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಹೀಗೆ 1, 2, 3, 4 ಆಯಿತು. 1, 2, 3, 4, 5. ಇನ್ನೊಂದು ಚೈನ್, ಸಿಂಗಲ್ ಕ್ರೋಶೆ, ಮತ್ತು 5 ಚೈನ್, 1, 2, 3, 4, 5. ಈಗ ಟರ್ನ್ ಮಾಡ್ಕೊಳ್ಳಿ. 1, 2, 3, 4. 4 ಸಿಂಗಲ್ ಕ್ರೋಶೆ ಹಾಕಿದ್ದಲ್ಲ, ಅಲ್ಲಿಗೆ ನೀಡಲ್ ಹಾಕಿ ದಾರನ ಮೇಲಕ್ಕೆ ತಗೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಅನಂತರ 2 ಚೈನ್, 1, 2 ಚೈನ್ ಹಾಕ್ಕೊಂಡು ಟರ್ನ್ ಮಾಡ್ಕೊಳ್ಳಿ. ನೀಡಲ್ ಮೇಲೆ ದಾರ ಸುತ್ತಕೊಂಡು 4 ಡಬಲ್ ಕ್ರೋಶೆ, 1, 2, 3, 4. ಅಲ್ಲಿಂದ 3 ಚೈನ್, 1, 2, 3. 3 ಚೈನ್ ಹಾಕಿದ ಮೇಲೆ ನೀಡಲ್ ಮೇಲೆ ಒಂದು ಸಲ ದಾರ ಸುತ್ಕೊಳ್ಳಿ. ಪುನಃ ಡಬಲ್ ಕ್ರೋಶೆ 4 ಟೈಮ್ ಡಬಲ್ ಕ್ರೋಶೆ ಮಾಡ್ಕೊಳ್ತೀನಿ. 1 2 3 4. ಅಲ್ಲಿಂದ 2 ಚೈನ್ 1 2. ಇಲ್ಲಿ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ, ಹೀಗೆ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ತೀನಿ. ಆದಮೇಲೆ ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶೆ ಹಾಕಿದ್ವಲ್ಲ ಅಲ್ಲಿಗೆ ನೀಡಲ್ ಹಾಕಿ ಮತ್ತೊಮ್ಮೆ ಸಿಂಗಲ್ ಕ್ರೋಶೆ, ಮತ್ತು ಬಟ್ಟೆಗೆ ಒಂದು ಸಲ ಸಿಂಗಲ್ ಕ್ರೋಶೆ. ನೋಡಿ ಹೀಗೆ ಡಿಸೈನ್ ಬರುತ್ತೆ. ಮತ್ತು 1 ಚೈನ್ ಸಿಂಗಲ್ ಕ್ರೋಶೆ, ಮತ್ತು 1 ಚೈನ್ ಸಿಂಗಲ್ ಕ್ರೋಶೆ, ಹೀಗೆ 6 ಟೈಮ್ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಈಗ ನಾನು ಫಸ್ಟ್ ಲೈನ್ ಕಂಪ್ಲೀಟ್ ಮಾಡಿದ್ದೀನಿ. ಈ ಥರ ಕಾಣಿಸುತ್ತೆ ಡಿಸೈನ್. ಕೊನೆಗೆ 2 ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಅಲ್ಲಿಂದ ದಾರಾನ ಮೇಲೆ ಕೆಳ್ಕೊಂಡು ಕಟ್ ಮಾಡಿ ಟೈಟ್ ಮಾಡ್ಕೊಳ್ಳಿ. ಹೀಗೆ ಹೀಗೆ ಕಾಣಿಸುತ್ತೆ. ಈ ಥರ ಕಂಪ್ಲೀಟ್ ಆಗಿದೆ. ಹೀಗೆ ಇದಕ್ಕೆ ನೆಕ್ಸ್ಟ್ ಇನ್ನೊಂದು ಕಲರ್ನ ಅಟ್ಯಾಚ್ ಮಾಡೋಣ. ನಾನು ಈ ಕಲರ್ ತಗೊಂಡಿದ್ದೀನಿ. ಈಗ ಇಲ್ಲಿ ಸಿಂಗಲ್ ಕ್ರೋಶೆ ಹಾಕಿದ್ವಲ್ಲ 4 ಟೈಮ್ಸ್, ಅಲ್ಲಿಗೆ ದಾರನ ತಗೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಳ್ತೀನಿ. ಹೀಗೆ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. 4 ಟೈಮ್ಸ್ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. 1 ಆಯಿತು, 2 3 4, 4 ಟೈಮ್ ಸಿಂಗಲ್ ಕ್ರೋಶೆ ಹಾಕಿದ್ದೀನಿ. ಅಲ್ಲಿಂದ ಇಲ್ಲಿ 3 ಚೈನ್ ಹಾಕಿದ್ವಲ್ಲ ಅಲ್ಲಿ ಕೂಡ ಇನ್ನೊಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಅಲ್ಲಿಂದ ಪಿಕಾಟ್ ಮಾಡ್ಕೋಬೇಕು. ಅದಕ್ಕೆ 3 ಚೈನ್ 1 2 3. ಅನಂತರ ನೀಡಲ್ನ ಇಲ್ಲ ಹಾಕಿ ದಾರನ ತಗೊಂಡು ಒಂದು ಸಿಂಗಲ್ ಕ್ರೋಶೆ, ಮತ್ತು 3 ಚೈನ್ 1 2 3, ಮತ್ತು ನೀಡಲನ್ನು ಹಾಕಿ ದಾರನ ತಗೊಂಡು ಒಂದು ಸಿಂಗಲ್ ಕ್ರೋಶೆ, ಮತ್ತು 3 ಚೈನ್ 2 3, 3 ಪಿಕಾಟ್ ಮಾಡಿದ್ದೀನಿ. ಅನಂತರ 3 ಚೈನ್ ಹಾಕಿದಲ್ಲಿಗೆ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ. ಈಗ ಪಿಕಾಟ್ ರೆಡಿಯಾಗಿದೆ. ಅಲ್ಲಿಂದ ಮತ್ತೆ ಸಿಂಗಲ್ ಕ್ರೋಶೆ ಹಾಕಿದಲ್ಲಿಗೆ 4 ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳೋಣ. 1 2 3 4. ಓಕೆ, ಅಲ್ಲಿಂದ ಒಂದು ಚೈನ್, ಒಂದು ಫ್ಲವರ್ ಬೀಡ್ ಹಾಕ್ಕೊಳ್ತೀನಿ. ಬೀಡ್ ಬೇಕು ಅಂತ ಹೇಳೋರು ಬೀಡ್ ಹಾಕ್ಕೋಬೋದು, ಇಲ್ಲ ಪ್ಲೈನಾಗಿ ಚೈನ್ 2 ಚೈನ್ ಹಾಕಿ ಬಿಡ್ಬೋದು, ಇಲ್ಲ ಕುಚ್ಚು ಹಾಕ್ಕೋಬೋದು. ನಾನಿಲ್ಲಿ ಬೀಡ್ ಹಾಕಿ ತೋರಿಸ್ತೀನಿ. ಬೀಡ ಹಾಕಿ ಲಾಕ್ ಮಾಡಿ ಸಿಂಗಲ್ ಕ್ರೋಶೆ ಅಟ್ಯಾಚ್ ಮಾಡ್ತೀನಿ, ಲಾಕ್ ಮಾಡ್ತೀನಿ ಹೀಗೆ. ಮತ್ತು ಸಿಂಗಲ್ ಕ್ರೋಶೆ, ಮತ್ತು single crochet, 4 time single crochet ಮಾಡ್ಕೊಳ್ತೀನಿ ಹೀಗೆ. ಅಲ್ಲಿಂದ 3 ಚೈನ್ ಹಾಕಿದ್ದೆ ಅಲ್ವಾ, ಅಲ್ಲಿಯೂ ಒಂದು ಸಿಂಗಲ್ ಕ್ರೋಶೆ, ಅಲ್ಲಿಂದ ಚೈನ್ 1 2 3, ಅಲ್ಲಿಂದ ಒಂದು ಪಿಕಾಟ್, ಮತ್ತು 3 ಚೈನ್ 2 3, ಮತ್ತು ಪಿಕಾಟ್, ಮತ್ತು 3 ಚೈನ್ 2 3, ಹೀಗೆ 3 ಪಿಕಾಟ್ ಹಾಕ್ಕೊಂಡಿದ್ದೀನಿ. 3 ಚೈನ್ ಹಾಕಿದಲ್ಲಿಗೆ ನೀಡಲ್ ಹಾಕಿ ಸಿಂಗಲ್ ಲಾಕ್ ಮಾಡ್ಕೊಳ್ತೀನಿ. ಹೀಗೆ ಈಗ ಪಿಕಾಟ್ ರೆಡಿಯಾಗಿದೆ. ಮತ್ತು 4 ಸಿಂಗಲ್ ಕ್ರೋಶೆ ಹಾಕ್ಕೊಳ್ತೀನಿ. 1 2 3 4. ಅಲ್ಲಿಂದ ಒಂದು ಚೈನ್ ಹಾಕ್ಕೊಳ್ತೀನಿ. ಅನಂತರ ಒಂದು ಫ್ಲವರ್ ಬೀಡ್. ನಾನು ನಿಮಗೀಗ ಫ್ಲವರ್ ಬೀಡ್ ಹಾಕಿ ಹೇಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಫ್ಲವರ್ ಬೀಡ್ ಹಾಕಿ, ಇಲ್ಲ ಪ್ಲೈನಾಗಿ ಚೈನ್ ಸ್ಟಿಚ್ ಹಾಕಿ ಬಿಡ್ಬೋದು. ಹೀಗೆ ಅಲ್ಲಿಂದ 4 chain, sorry single crochet 4, 1 2 2 3 ಆಗಿದೆ. ಈಗ 4 3 ಚೈನ್ ಹಾಕಿದಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಮತ್ತು 3 ಚೈನ್ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿ ಒಂದು ಚೈನ್ ಹಾಕಿ ಇಲ್ಲಿಗೆ ಸಿಂಗಲ್ ಸ್ಟಿಚ್ ಲಾಕ್ ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ. ಅಲ್ಲಿಂದ ದಾರಾನ ಸ್ವಲ್ಪ ಮೇಲಕ್ಕೆ ಎಳೆದು ಇದನ್ನ ಬ್ಯಾಕಿಗೆ ಹೀಗೆ ಗ್ಲೂ ಹಾಕಿ ಸ್ಟಿಕ್ ಮಾಡಿ. ನಾನು ಎರಡು ಥರ ತೋರಿಸಿದ್ದೀನಿ. ಒಂದು ಬೀಡ್ ಹಾಕಿ ತೋರಿಸಿದ್ದೀನಿ, ಮತ್ತು 2 ಚೈನ್ ಹಾಕಿ ಪ್ಲೈನಾಗೆ ಬಿಟ್ಟಿದ್ದೀನಿ. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಬೀಡ್ ಹಾಕಿದ್ರು ಹೇಗೆ ಕಾಣಿಸುತ್ತೆ, ಪ್ಲೈನಾಗಿ ಮಾಡಿದರು ಹೇಗೆ ಕಾಣಿಸುತ್ತೆ ಅನ್ನೋದನ್ನ ತೋರಿಸಿದ್ದೀನಿ. ಹೀಗೆ ಕಾಣಿಸುತ್ತೆ ಕಂಪ್ಲೀಟ್ ಆದಮೇಲೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, bye.